ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಶಾಸಕ ಮಾನಪ್ಪ ವಜ್ಜಲ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಕೆಡಿಪಿ ಸಭೆಯಲ್ಲಿ ಅಧಿಕಾರಿಗಳು ಆಯಾ ಇಲಾಖೆಗಳ ಬಗೆಗೆ ಅಸ್ಪಷ್ಟ ಮಾಹಿತಿ ನೀಡುತ್ತಿರುವಂತೆ ಗರಂ ಆದ ಶಾಸಕ ವಜ್ಜಲ್ ಸಭೆಯಿಂದ ಹೊರ ಹೋದಾಗ ಜನರು ತಮ್ಮ ಸಮಸ್ಯೆಗಳು ಏನಾದವು ಎಂದು ಪ್ರಶ್ನೆ ಮಾಡುತ್ತಾರೆ. ಅವರಿಗೆ ನಾನು ಏನು ಹೇಳಬೇಕು? ಅಸ್ಪಷ್ಟ ಮಾಹಿತಿ ನೀಡಿದರೆ ಹೇಗೆ ಎಂದು ಅಧಿಕಾರಿಗಳನ್ನು ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡ ಘಟನೆ ಜರುಗಿತು.
53 ಲಕ್ಷ ದುರಸ್ತಿ ಬಂದ ಸರ್.
23-24ರಲ್ಲಿ
99 ಲ್ಯಾಕ್ಸ್ ಒಂದು ಬಂದ ಸರ್. ಆಮೇಲೆ 79 ಒಂದು ಬಂದ ಸರ್.
ಕಾಮಗಾರಿಗಳು ತೊಗೊಂಡಿವಂತ ಕಾಮಗಾರಿಗಳು ಲಿಸ್ಟ್ ಹತ್ರ ಕೊಡ್ಬೇಕಲ್ವಾ? ಇಷ್ಟಿಷ್ಟು ಕಾಮಗಾರಿಗಳದಾವ, ಇಲ್ಲಿ ನೀವು ಟೋಟಲ್ ಹಾಕ್ಸ್ಕೊಂಡು ಗೇಸಿ ನೀವು ಇಷ್ಟು ಪ್ರೋಗ್ರೆಸ್ ಅದಾವ, ಏನು ಕೊಡ್ತಿದ್ರೆ ಲಿಸ್ಟ್ ಕೊಟ್ಟು ನೀವು ಹೇಳೋದಕ್ಕೆ ಈ ಕೊಟ್ಟ ಲಿಸ್ಟ್ ಶಾಸಕರು MLCಗಳು ಬಂದು ಕೇಳ್ತಾರ, ಹೋಗ್ಬಿಡ್ತಾರ. ನಾವು ಸುಮ್ಮನೆ ಯಾವ್ದೋ ಒಂದು ಹೇಳಿ ಹೋಗೋಣ ತಿಳ್ಕೊಂಡ್ರಿ, ಏನು ತಿಳ್ಕೊಂಡ್ರಿ ನೀವು? ಈಗ ಹೊರಗೆ ಹೋದ್ಗಳ ಜನರು ಕೇಳ್ತಾರೆ ನಮ್ಗೆ, ಅಲ್ರಿ ನಮ್ಮ ಕರೆಂಟಿಂದ ಏನಾಯ್ತು ಅಂತ ಕೇಳ್ತಾರೆ, ರಸ್ತೆದ ಏನಾಯ್ತು ಅಂತ ಕೇಳ್ತಾರೆ, ಕುಡಿಯೋ ನೀರಿಂದ ಏನಾಯ್ತು ಕೇಳ್ತಾರೆ, ನಮ್ಮ ಆಸ್ಪತ್ರೆಗಳು ಏನಾದ್ರು ಅಂತ. ಅವ್ರಿಗೆ ಏನು ಹೇಳ್ಬೇಕು ಈಗ ನಾವು ಹೊರಗೆ ಹೋಗಿ ನಾವು ಹೇಳ್ರಪ್ಪ, ನೀವು ಈ ರೀತಿ ಉತ್ತರ ಕೊಟ್ಟರೆ ನಾವು ಹೊರಗೆ ಜನರು ಪಬ್ಲಿಕ್ಕಿಗೆ ಏನು ಮಾತಾಡ್ಬೇಕು ಈಗ ನಾವು ಹೋಗಿ?
23-24ನೇ ಸಾಲಿನ.
ಇಲ್ಲ, ಯಾವ್ದು ಏನು ಅನ್ನೋದಿಲ್ಲ. ನೀವು ಈ ರೀತಿ ಉತ್ತರ ಕೊಟ್ಟರೆ ನಾವು ಈ ಮೀಟಿಂಗ್ದಲ್ಲಿ ನಿಮ್ಮ ಒಬ್ಬರು ಕೂಡ ಒಂದೊಂದು ತಾಸು ನಾವು ಇದು ಮಾಡ್ಕೊಳಕ್ ಆಗಲ್ಲ. ಇಲಾಖೆಯಲ್ಲಿ ಇರ್ತಕ್ಕಂಥದನ್ನ ನಾವು ಕೇಳ್ತಕ್ಕಂಥದಕ್ಕೆ ಒಂದು ವಿತಿನ್ 5 ಇಲ್ಲ 10 ನಿಮಿಷದಾಗ ನೀವು ಆನ್ಸರ್ಗಳು ಕೊಡ್ತಕ್ಕಂಥ ರೆಡಿಯಾಗಿ ಬರ್ಬೇಕು ನೀವು. ಈ ರೀತಿ ಬಂದರೆ ನಮಗೆ ನೀವು ಇನ್ನೂ ಒಂದು ಸಂಜೆ ತನಕ ನಿಮ್ದು ಬರೀ ಅಂಕಿಅಂಶ ಓದೋದಾಯ್ತು, ನಾವು ಕೊಡೋದು ಯಾವಾಗ ನೀವು ಮತ್ತೆ ನಮಗೆಲ್ಲ ಕೆಲಸ ಮಾಡೋದು ಯಾವಾಗ? AW ಅವರೇ, ಇದು ಭಾಳ ಮಿಸ್ಟೇಕ್ ಮಾಡ್ತಾ ಇದ್ದೀರಿ ನೀವು, ಇದು ಸರಿಯಲ್ಲ. ಇದನ್ನ ನೀವು ಈ ರೀತಿ ನಿರ್ಲಕ್ಷ್ಯ ಮಾಡಿದ್ರೆ ನಾವು ಬೇರೆ ರೀತಿ ಸ್ಟೆಪ್ ತಗೋಬೇಕಾಗತ್ತೆ ಅಷ್ಟೇ. ಸರ್ಕಾರದಲ್ಲಿ ಒಬ್ಬ AW ಒಬ್ಬ ಸೆಕ್ಷನ್ ಆಫೀಸರ್ ಇರ್ತಕ್ಕಂಥ ನಮ್ಮ ಲಿಂಗಸೂರು ತಾಲೂಕಿಗೆ ಅಷ್ಟೇ ಆದಂತ ನನಗೆ ಅನಿಸ್ತದೆ. ಬಹುಶಃ ಎಲ್ಲಿ ಇರ್ಲಿಕ್ಕಿಲ್ಲ ಈ ಥರ.
ಇಲ್ಲ ಸರ್, ನಮ್ಮ ರಾಯಚೂರು
ಒಬ್ಬ AW ತಳಗ ನಿಮ್ಗೆ ಎಷ್ಟು ಈ ಸೆಕ್ಷನ್ ಆಫೀಸರ್ ಬೇಕ್ರಿ? 5 ಮಂದಿ ಬೇಕಾ, 6 ಮಂದಿ ಬೇಕಾ?
ಸರ್ ಆ್ಯಕ್ಚುಲಿ
ಎಷ್ಟು ಪೋಸ್ಟ್ ಖಾಲಿ ಇದೆ ನಿಮ್ಮ ತಳಗ?
1+3 ಸರ್. ಒಂದು AE sir, ಒಂದು 3 JE ಇರ್ತದೆ ಸರ್. ನಮ್ಮಲ್ಲಿ ಒಬ್ಬರೇ JE ಇರ್ತಾರೆ ಸರ್. 3 ಪೋಸ್ಟ್ ಖಾಲಿ ಅವ ಸರ್.
ಒಟ್ಟ 4 ಪೋಸ್ಟ್ ಬೇಕಾ ನಿಮ್ಗೆ?
ಹಾಂ ಸರ್, 4 ಪೋಸ್ಟು, ತಾಲೂಕು ಪಂಚಾಯತಿಗೆ 2 ಪೋಸ್ಟ್ ಇರ್ತಾವೆ ಸರ್.
ಒಟ್ಟು 6 ಪೋಸ್ಟು, ಅದ್ರಾಗ ಈಗ ಒಂದೇ ಐತಿ.
ಹಾಂ ಸರ್, ಒಬ್ಬರೇ ಇದ್ದಾರೆ ಸರ್.
ಒಬ್ಬರಿಗೆ ತಾಲೂಕ್ ಪಂಚಾಯತಿ ಎನರ್ಜಿನ ಅವರೇ ಮಾಡಬೇಕು, ನಿಮ್ಮ ಇಲಾಖೆ ವರ್ಗನ ಅವರೇ ಮಾಡಬೇಕು.
ಹೌದು ಸರ್.
ಇದು ಸಾಧ್ಯ ಇಲ್ಲ ಮಾತಿದು.
ಇಲ್ಲ ಸರ್, ನಮ್ಮ ರಾಯಚೂರು ಡಿಸ್ಟ್ರಿಕ್ಟ್ ಸರ್,
ಸುಮ್ಮನೆ ಏನಾಗ್ತದೆ? ಏನು ವಿಷಯ ಏನಿದೆ, ಯಾಕೆ ಇದು ಮಾಡ್ತಾ ಇಲ್ಲ ಅದೇ ಹೇಳಿ.
ನಮ್ಮ ಏರಿಯಾದಲ್ಲಿ ಯಾರು.
ಸರ್ಕಾರದಿಂದ ಬಡ ರೈತರಿಗಾಗಿ ಬಂದಿರುವ ಗಂಗಾ ಕಲ್ಯಾಣ ಕೆಲಸವನ್ನು ಯಾಕೆ ವಿಳಂಬ ಮಾಡುತ್ತೀರಿ? ಟಿಸಿ ಸುಟ್ಟರೆ ರೈತರನ್ನು ತಿರುಗಾಡಿಸುತ್ತೀರಿ. ದೊಡ್ಡಿ ತಾಂಡ ಸೇರಿ ಹಲವಾರು ಕಡೆಗೆ ವಿದ್ಯುತ್ ಸಮಸ್ಯೆ ಇದೆ, ಯಾವುದನ್ನು ನೀವು ಸರಿಪಡಿಸುವ ಕೆಲಸ ಮಾಡಿಲ್ಲ ಎಂದು ಜೆಸ್ಕಾಂ ಅಧಿಕಾರಿ ಕರಿಬಂಟನಾಳರವರಿಗೆ ತರಾಟೆಗೆ ತೆಗೆದುಕೊಂಡರು. 110 ಕೆವಿ 3 ಬಂದಿವೆ. ಸೋಲಾರ್ ರೈತರಿಗೆ ಉಪಯುಕ್ತ ಇದೆಯಾ ಎನ್ನುವುದನ್ನು ತಿಳಿದು ಮೇಲಧಿಕಾರಿಗಳಿಗೆ ಬರೆಯಬೇಕು, ಜನರ ಸಮಸ್ಯೆಗಳಿಗೆ ಸ್ಪಂದಿಸಬೇಕು ಎಂದರು.
ಹಣ ಎಲ್ಲಿದೆ? ಹಣನೇ ಇಲ್ಲ ಅಂತ ಹೇಳಿದ್ರೆ ನೀವು ಮ್ಯಾನೇಜ್ಮೆಂಟ್ ಹೆಂಗ್ ಮಾಡಕತ್ತೀರಿ ಹೇಳ್ರಿ? ಗ್ರಾಮ ಪಂಚಾಯತಿ ಎಲ್ಲಿಂದ ಹಣ ಬರುತ್ತೆ ಅದಕ್ಕೆ?
ಸರ್, ಲಾಸ್ಟ್ ಇಯರ್ ಏನಾಯ್ತು ಸರ್, ಡ್ರಾಟ್ ಅಂತ ಡಿಕ್ಲೇರ್ ಆಗಿದ್ದರಿಂದ ಅವಾಗ ಹೆಚ್ಚುವರಿಯಾಗಿ ಸರ್ಕಾರದಿಂದ ಹಣ ಕೊಟ್ಟಿದ್ರು ಸರ್. ನಾವು ಹೊರಗಡೆಯಿಂದ ಬೋರ್ವೆಲ್ ತೊಗೊಂಡ್ರೆ ಅದಕ್ಕೆ ತಹಶೀಲ್ ಆಫೀಸಿಂದ ಪೇಮೆಂಟ್ ಆಗ್ತಾ ಇತ್ತು ಸರ್. ಈ ವರ್ಷ ಬರಗಾಲ ಘೋಷಣೆ ಆಗದೆ ಇರೋದ್ರಿಂದ ಸರ್, ನಮಗೆ ಕ್ಲಿಯರ್ ಆಗಿ DC ಸಾಹೇಬರು ಹೇಳಿದ್ದಾರೆ ಸರ್, ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಏನು ನಮಗೆ ಫಂಡ್ಸ್ ಇದೆ ಅದರಲ್ಲೇ ಕುಡಿಯೋ ನೀರಿನ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಹೇಳಿದ್ದಾರೆ ಸರ್.
ಯಾವ ಫಂಡ್ಸ್ ಇದೆ, ಯಾವ ಇದೆ ಹೇಳಿ?
15th FC ಒಂದೇ ಸರ್, ಗ್ರಾಮ ಪಂಚಾಯತಿ.
ಗ್ರಾಮ ಪಂಚಾಯತಿಯಲ್ಲಿ ಅಷ್ಟು ಹಣ ಬಂದಿದೆ, ಯಾವ್ಯಾವ ಪಂಚಾಯತ್ಗೆ ಎಷ್ಟೆಷ್ಟು ಹಣ ಬಂದಿದೆ ಲಿಸ್ಟ್ ಇದೆ ನಿಮ್ಮ ಹತ್ರ?
ಯಾವ ಪಂಚಾಯತಿಯಲ್ಲಿ 15 ಫೈನಾನ್ಸ್ ಅಲ್ಲಿ ಕುಡಿ ನೀರು
ಅಲ್ಲಿ ಗುರುತಿಸಿಟ್ಕೊಂಡು
ನಿಮ್ಗೆ ದುಡ್ಡಿದ್ರೆ ಹಾಕ್ಸ್ಬೇಕಲ್ಲ, ಬೋರ್ ಯಾಕೆ ಹಾಕ್ಸಿಲ್ಲ? ಬೋರ್ ಹಾಕ್ಸ್ಬಾರ್ದಂತ ಎಲ್ಲಾರು ಆರ್ಡರ್ ಐತೆ?
ಬೋರ್ ಹಾಕ್ಸ್ಬಾರ್ದಂತ ಏನಿಲ್ಲ ಸರ್.
ಮತ್ತೆ ಹಾಕ್ಸ್ಬೇಕು, ಬೋರ್ ಹಾಕ್ಸ್ಬೇಕು.
ಸರ್, ಈಗ ಏನಾಗ್ತದೆ
ನೀವು ಸರಿಯಾಗಿ ನೀವು ಕೆಲಸ ಮಾಡ್ರಿ. ನೀವು ಒಬ್ರು ಸರಿಯಾಗಿ ಕೆಲಸ ಮಾಡಿದ್ರೆ ತಾಲೂಕು ಎಲ್ಲ ಸರಿಯಾಗಿ ಇರ್ತದೆ. ನೀವು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ನೀವು ಯಾವ ಪಂಚಾಯತಿ ನಿಮ್ಮ ಕಂಟ್ರೋಲ್ನಾಗ ಅದಾವ, ಯಾವ PDO ನಿಮ್ಮ ಕಂಟ್ರೋಲ್ನಾಗ ಅದಾರ? ನಿಮ್ಮ ಮನೆ ಬರ ನೋಡಿಲ್ಲ ನಾವು.
ಪಂಚಾಯತಿಗಳು ಪಂಚಾಯತಿ ಕಟಗರಿ ವೈಸು 30, ಕೆಲವೊಂದು ಪಂಚಾಯತಿಗೆ ಒಂದು 30ರ ಒಳಗೆ ಬರ್ಬೋದು, 30ರ ಮೇಲೆ ಬರ್ಬೋದು. ಈ ರೀತಿ 30ರಿಂದ 35 ಲಕ್ಷ ಬರ್ತದಂತ CEO ಅವರು ಹೇಳ್ತಿದಾರೆ. ನಮ್ಮಲ್ಲಿ 30 ಪಂಚಾಯತಿಗಳು ಟೋಟಲ್ 30 ಪಂಚಾಯತಿಗೆ ನೀವು 30-35 ಲಕ್ಷ ಬಂದ್ರೆ ಯಾವುದೇ ಸಮಸ್ಯೆ ನಮ್ಮಲ್ಲಿ ಉದ್ಭವಿಸಲ್ಲ. 33 ಮಿನಿಮಮ್ ನಮಗೆ ಹೇಳೋ ಲೆಕ್ಕ ಒಂದು 8-9 ಕೋಟಿ ರೂಪಾಯಿ ಬರುತ್ತೆ ನಮಗೆ. ಸಮಸ್ಯೆನೇ ಬರಬಾರ್ದು. ಇಲ್ಲಿವರೆಗೂ ಒಂದು ಬೋರಲ್ ಒಂದು ಊರಾಗ ನಾವು ಕೊಡೋದಿಲ್ಲ. ಈ ಹಣ ಎಲ್ಲಿ ಹೋಯ್ತು? ಇದು ಹೆಂಗ್ ಖರ್ಚು ಮಾಡಿದ್ರಿ? ಮತ್ತೆ ಆ ಖರ್ಚು ಮಾಡೋದು ನಿಮ್ ಗಮನಕ್ಕೆ ಐತೋ ಇಲ್ವಾ? ನಿಮ್ಮ ಮುಖಾಂತರನೇ ಖರ್ಚು ಮಾಡ್ಬೇಕದು. ಡ್ರಿಂಕಿಂಗ್ ವಾಟರ್ ಮುಖಾಂತರ ನೀವೇ ಇಲ್ಲ, ಇಲಾಖೆ ನಿಮ್ಗದು ನಿಮಗೆ ಬರ್ತದ. ಕುಡಿ ನೀರಿನ ಯೋಜನೆ ನೀವೇ ಮಾಡಬೇಕಾಗಿತ್ತು, ನಿಮಗಂತೂ ಒಂದು ರೂಪಾಯಿ ನಿಮ್ ಗಮನಕ್ಕೆ ಇಲ್ಲ. ಮತ್ತೆ ಹಣ ಎಲ್ಲಿ ಹೋಯ್ತದು? 30-35 ಲಕ್ಷ ಪಂಚಾಯತಿ ಬಂದ ಹಣದಾಗ ನಾವು ಒಂದು ಬೋರ್ವೆಲ್ ರೇಟ್ ಕೊಡೋದಿಲ್ಲ ಒಂದು ತಾಲೂಕದಾಗ ಅಂದ್ರೆ ಇಡೀ 8-9 ಕೋಟಿ ರೂಪಾಯಿ ಎಲ್ಲಿಗೆ ಹೋಯ್ತಿದ್ದು? ಏನಾಯ್ತು ಈ ಹಣ?
ಅವ್ರು ಬರೋದೇ ಇಲ್ಲ. ಮೀಟಿಂಗ್ ಕರೆದಿದ್ರೆ ಕೇಳ್ರಿ ಅವ್ರು ನೀವು.
ಜಲಧಾರೆ ಕಾಮಗಾರಿಯನ್ನು ಗುಣಮಟ್ಟದಿಂದ ಕೂಡಿಲ್ಲವೆಂದು ಅಂದಾಜು ಸಮಿತಿ ವರದಿಯನ್ನು ಸರ್ಕಾರಕ್ಕೆ ನೀಡಿದೆ. ಬಿಲ್ ಮಾಡಬಾರದು ಎಂದು ಹೇಳಿದೆ. ಆದರೆ ನೀವು ಗುತ್ತಿಗೆದಾರರಿಗೆ ಯಾವುದೇ ಆದೇಶವಿಲ್ಲದೆ ಬಿಲ್ ಮಾಡಿದ್ದೀರಿ. ಇದಕ್ಕೆ ತಕ್ಕ ಶಿಕ್ಷೆ ನೀವು ಅನುಭವಿಸುತ್ತೀರಿ ಎಂದು ನೀರು ಸರಬರಾಜು ಇಲಾಖೆ ಎಇಇಯವರಿಗೆ ಹೇಳಿದರು. ಸರ್ಕಾರಿ ಆಸ್ಪತ್ರೆಯಲ್ಲಿ ಸಾಕಷ್ಟು ಸಮಸ್ಯೆಗಳಿವೆ. ಅತಿಥಿ ಶಿಕ್ಷಕರಿಗೆ ಸರಿಯಾಗಿ ವೇತನ ದೊರೆಯುತ್ತಿಲ್ಲ. ಕಾಮಗಾರಿಗಳಿಗೆ ಬಂದಿರುವ ಹಣ ಲೂಟಿಯಾಗುತ್ತಿದೆ. ಮಾನವೀಯತೆ ಇದ್ದರೆ ಅಭಿವೃದ್ಧಿ ಕೆಲಸಗಳನ್ನು ಮಾಡಿ, ಇಲ್ಲವಾದರೆ ಜಾಗ ಖಾಲಿ ಮಾಡಿ ಎಂದು ಅಧಿಕಾರಿಗಳನ್ನು ಹಿಗ್ಗಾಮುಗ್ಗವಾಗಿ ತರಾಟೆಗೆ ತೆಗೆದುಕೊಂಡ ಘಟನೆ ಜರುಗಿತು. ಗ್ಯಾರಂಟಿ ಯೋಜನೆಯ ತಾಲೂಕು ಅಧ್ಯಕ್ಷ ವೆಂಕಟೇಶ್ ಗುತ್ತೇದಾರ ಮಾತನಾಡುತ್ತಾ, ಬೇರೆ ತಾಲೂಕಿನಲ್ಲಿ ಗ್ಯಾರಂಟಿ ಅಧ್ಯಕ್ಷರು ಪಿಎಲ್ಡಿ, ಟಿಎಪಿಸಿಎಂ ಸೇರಿ ಹಲವರನ್ನು ವೇದಿಕೆಗೆ ಕರೆಯುತ್ತಾರೆ. ಆದರೆ ಇಲ್ಲಿ ಯಾಕೆ ಪಾಲನೆಯಾಗುತ್ತಿಲ್ಲವೆಂದಾಗ ಅದು ಪ್ರೋಟೋಕಾಲ್ ಪ್ರಕಾರವಿಲ್ಲವೆಂದು ಎಂಎಲ್ಸಿ ಶರಣಗೌಡ ಪಾಟೀಲ್ ಬಯ್ಯಾಪುರ ಸಮಜಾಯಿಸಿದರು.
ಅದಕ್ಕೆ ಪೇಮೆಂಟ್ ಮಾಡಲಿಕ್ಕೆ ಜೆಸ್ಕಾಮಿಗೆ ನೇರವಾಗಿ ಪಾವತಿ ಆಗ್ತದೆ. ಅದನ್ನು ಹೊರತುಪಡಿಸಿದ್ರೆ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಸಿಬ್ಬಂದಿಗಳಿಗೆ ಸುಮಾರು ದಿನಗಳಿಂದ ಸಂಬಳ ಇಲ್ಲ. ಸೊ ಕೆಲವು ಸಿಬ್ಬಂದಿಗಳಿಗೆ ಈ 15ನೇ ಹಣಕಾಸಿನಲ್ಲಿ ಸಂಬಳ ಆಗ್ತದೆ. ಸಂಬಳ ಒಂದು ನೈರ್ಮಲೀಕರಣ ಮತ್ತು ಜೆಸ್ಕಾಂ ಪೇಮೆಂಟ್ ಆಗ್ತದೆ ಮತ್ತು ವಾಟರ್ ಸಪ್ಲೈ ಮೇಂಟೆನೆನ್ಸ್ ಆಗ್ತದೆ. ಸೊ ಈ ನಾಲ್ಕು ಹೆಡ್ಡಿಗೆ ಮೇಜರ್ ಆಗಿ ಈ 15ನೇ ಹಣಕಾಸನ್ನ ಖರ್ಚು ಮಾಡ್ತಾರೆ.
ಇದು ಕೊಡೋದಲ್ಲ, ಊರದ್ದು ದುಡ್ಡು ಐತಿ, ಬರೀ ಮಾಡ್ರಿ ಅಂದ್ರೆ ನೀವು ಅದನ್ನ ಅಂಕಿಅಂಶ.
ಕರೆಕ್ಟ್.
ಕೃಷಿ, ಶಿಕ್ಷಣ, ಸಮಾಜ ಕಲ್ಯಾಣ, ಪರಿಶಿಷ್ಟ ಪಂಗಡ, ಸಿಡಿಪಿಒ, ಪಶುಸಂಗೋಪನೆ ಸೇರಿದಂತೆ ಹಲವು ಇಲಾಖೆ ಅಧಿಕಾರಿಗಳು ಚರ್ಚೆಯಲ್ಲಿ ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಶಂಶಾಲಂ, ಇಒ ಉಮೇಶ್, ಕೆಡಿಪಿ ನೂತನ ಸದಸ್ಯರು ಇದ್ದರು.